ಭಾರಿ ಬಡ welcome ಮಾಡಿದ್ರು.
ನಾ ನಮ್ಮ ಬನ್ನಡಿದವ್ರು ಒಂದು ಹೆಸರು ತರ್ಲತ್ತಾರಿ ನಮ್ಮ ಊರಿಗೆ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಿನ್ನ ಜೋಡಿ ಮಾತಾಡೋದೈತಿ. ಹನುಮಂತಣ್ಣ ಅಂದ್ರೆ ನಮ್ಮ ಶಿವ ಕಡೆ ಲುಕ್ ಕೊಟ್ಟಿ ಹಾ ಗಾನ ಸ್ಟಾರ್ಟ್ ಮಾಡ್ರಿ ಶಿವ ಹನುಮಂತ ಅಣ್ರಿ.
ಯಾರು ಮಾರಿ?
ಬರ್ದಿತ್ರಿ ಅದು ಆರ್ ಸಿ ಬಿ ಬರ್ದಿದ್ ನೋಡಿ ಚೀರದೇ ತೀರದು.
ಜೈ ಆರ್ ಸಿ ಬಿ ಅಂತ ನಾವು ಬರೋ ಭಾರಿ ಬ್ಲಾಗ್.
ಹನುಮಂತ ಅಣ್ರಿ
ಯಾರು ಮಾರಿ?
ಅಂತಣ್ರಿ. ಅಲ್ಲೊಂದ್ ಜರ ಒಂದ್ ಭಾರಿ ಖುಷಿ ಸಿಗತ್ರಿ ನಮಗ ಅವ್ರ ಮಾರಿ ನೋಡಿದಾಗ. ನಮಗ ಸ್ಟೇಜ್ ಕಡೆ ಹೋಗಪ್ರಿ ಯಾರು ರೊಕ್ಕಸಿಲ್ಲ ಏನಿಲ್ಲ, ಹೋದೆ ಹನುಮಂತಣ್ಣ ಫುಲ್ ಕ್ಲೋಸ್ ಹೋದೇವಿ. ಶಿವು ನಾನು ಕೈದಾಗ ಕೈ ಕೊಟ್ಟು ಮಿಲಾಸ್ ಬಂದೀವಿ. ಬಟ್ ಮಾತಾಡ ಬಂದೀವಿ, ಮಾತಾಡ ಹಾ ಹಂಗೆ ಕೇಳಿಸ್ಕೊಂಡ್ರು.
ಮಾತು ಬಿ ಆಡಿದ್ರೆ ಹಂಗೆ ಕೇಳ್ಸ್ಕೊಂಡ್ರು ನಮ್ಮ ಮಾತು ಕೇಳ್ಸ್ಕೊಂಡ್ರು.
ಅಣ್ಣ ರಿಕ್ವೆಸ್ಟ್ ಮಾಡ್ಕೊಂಡು ಹನುಮಂತಣ್ಣಗ, ಹನುಮಂತಣ್ಣ ಕೈ ಮಾಡು, ಅದು ಮಾಡು, ಹಿಂಗೆ ಮಾಡು, ಇಗ್ನೋರ್ ಇಲ್ಲ ನೋಡ್ರಿ, ಅದು ಆಟಿಟ್ಯೂಡ್ ಇಲ್ರಿ ಹನುಮಂತಣ್ಣ. ಒಂದ್ ನಗುವಿನ ರಾಜ ಅನ್ಕೋಬೋದು ಅವ್ರು.
ಮುಗ್ದಾರಿ.
ಹಾ ಒಂದ್ ಮಗು ತರ ಅದಾರ್ರಿ ಅವ್ರ. ಸ್ಟೇಜ್ನ ಸ್ಟೇಜ್ ಮ್ಯಾಗ ಭಾಳ ಭಾಷಣ ಮಾಡಿಲ್ಲ, ಅವ್ರಿಗೆ ಗೊತ್ತದ ಭಾಷಣ ಮಾಡಕ್ ನಿಂತ್ರ ಬೋರ್ ಹೊಡಿತದ ಅಂತೇಳಿ ಭಾಷಣ ಜಾಸ್ತಿ ಮಾಡಿಲ್ರಿ ಅವ್ರು.
ಅದಕ್ಕೆ ಭಾಷಣ ಮಾಡಕ್ ಹೋಗಲ್ರಿ ಅವ್ರು.
ಏನ್ ಮಾಡ್ಯಾರ, ಗಾ ಸಾಂಗ್ ಹಾಡ್ಯಾರಿ, ಒಣ ಸಾಂಗ್ ಹಾಡ್ಕೋತ ಒಟ್ಟೆ ಎಂಟರ್ಟೈನ್ ಆಗಿ ಮಾತಾಡ್ಯಾರ್ರಿ. ಅವ್ರಿಗೆ ಮಾತ್ ಮಾತಾಡೋ ಬರ್ತಾರಿ ಅಂದ್ರ ಸ್ಟೇಜಿನ ಹಿಂಗ ಉದ್ರಿ ಭಾಷಣ ಮಾಡಲ್ರಿ.
ಉದುರಿ ಭಾಷಣ ಬಿಟ್ರೆ ಏನು ವ್ಯಾಲ್ಯೂ ಇಲ್ಲ ಅಂತ ಮಾಡಲ್ರಿ ಅವ್ರು.
ಹಾ ಅವ್ರು ಭಾಷಣ ಬಿ ಕಾಮಿಡಿ ಕಾಮಿಡಿ ಹಿಂಗ್ ಸರ ಫನಿ ಮೂಮೆಂಟ್ಗಳು ಬಿ ಮಾಡ್ಯಾರ್ರಿ.
ಈಗ ಮುಂದಿನ ಕಾರ್ಯಕ್ರಮ ನನಗ್ ಗೊತ್ತಿಲ್ಲ. ಎಲ್ಲಾರು ಆರಾಮದಿರಿ? ಕತ್ ಆಶೀರ್ವಾದದಿಂದ ಆರಾಮದೀನಿ. ಆ, ಸ್ವಲ್ಪ ಜಾಸ್ತಿ ಕಾರ್ಯಕ್ರಮ ಮಾಡಿ ನಿದ್ಗೆಟ್ಟ ತಲೆನೂ ಜಾಸ್ತಿ ಆಗಿ ಸ್ವಲ್ಪ ಆ, ಹಂಗ ಹಿಂಗ ಹೋದಾಡಕತ್ತೀನಿ. ಆ ಹುಲಿ ತಡಿ ಹುಲಿ, ಸ್ವಲ್ಪ ಮಾತಾಡ್ತಿದ್ದೆ. ನಿಮ್ ಬಾಯ್ ಮಾಡ್ಬೇಡ್ರಿ, ನಾ ಬಾಯ್ಪಟ್ ಮಾಡ್ಕೊಂಡ್ ಬಂದಿನಿ ಮಾತಾಡ್ಬೇಕಂತೇಳಿ, ಮತ್ತ ಅದು ಮರ್ತ್ ಬಿಡ್ತೀನಿ.
ನಮ್ಮ ಹನುಮಂತು ಹೆಂಗಂತ ಹೇಳಿದ್ರೆ ಬಹಳ ಮುಗ್ಧ ಸಣ್ಣ ಮಗುವಿನ ತರ ಒಂದ್ ಭಾವನೆಗಳು. ಸೊ ಅವನು ಏನ್ ಹೇಳ್ಬೇಕು ಅಂತ ಯೋಚನೆ ಮಾಡೋದಿಲ್ಲ. ಸ್ಪಾಟ್ ನಲ್ಲಿ ಅವನಿಗೆ ಏನ್ ತಿಳಿತದ ಅದನ್ನ ಹೇಳ್ಬಿಡ್ತಾನೆ.
ಸಾಂಗ್ ಹಾಡ್ಲತ್ತಾರಿ, ಸಾಂಗ್ ಹಾಡ್ಲತ್ತಾರ ಕಿಂಗ್ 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 ಕೈ ಹಾರ್ಸತ್ತೀರಿ ಅವ್ರು.
ಹಾ, ಹುಲಿ
ಅವ್ರ ರಿಯಾಕ್ಷನ್ ಭಾರಿ ಇತ್ತು ನೋಡ್ರಿ. ಅವ್ರ ಇನ್ನೊಂದ್ ಸ್ಟೈಲ್ ಅದ ರೀ, ಅವ್ರು ಸ್ಟೇ ಕಟ್ಕೊಂಡಿರ್ತಾರ ನೋಡ್ರಿ, ಒಂದ್ ಒಂದ್ ಹೇಳಿ ಸ್ಟೇ ಮಾಡ್ತಾರ.
ಇಷ್ಟ ಇಟ್ಕೊಂಡಿರ್ತಾರ ಯಾವಾಗ ಬಿ. ಆಮ್ಯಾಗ ಹಿಂಗ ಹಿಂಗ ಇರ್ತದ್ರಿ ಅವ್ರ ಯಾವಾಗ ಬಿ.
ಹಾ ನಾವ್ ಸೆಲ್ಫಿ ಸ್ಟಿಕ್ ತೊಗೊಂಡ್ ನಾವ್ ಹಿಂಗ್ ಮ್ಯಾಕ್ ಮಾಡಿದೇವ್ರಿ. ಆ ನಮ್ಮ
ಏ ಎಷ್ಟ್ ಮ್ಯಾಕೈತಿದ್ಗೆ ತೆಳಗ ಮಾಡ ಅಂತ ಅಂತಿರು.
ಹುಲಿ ಕೆಳ ಮಾಡು ಅಂತಂದ್ರ ಮತ್ತ ಅವಾಗ್ನು ಭಾರಿ ಖುಷಿ ಆಯ್ತು ನಮಗ. ವಿಡಿಯೋ ಮಾಡ್ದೇವ್ರಿ. ಮತ್ತ ಏನಂತಾರ್ರಿ, ಮಂದಿ ಸಂಗಡ ವಿಡಿಯೋ ಮಾಡ್ಕೊಂಡ್ ಮಂದಿ ಸಂಗಡ ಜಗಳನ ಆಡ್ದೇವ್ರಿ. ಅಣ್ಣ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ಕೊಂಡಿವಿ ಎಲ್ಲ.
ಅಣ್ಣ ಕ್ಲಿಯರ್ ಹೊಂಟಿಲ್ಲ ಅಣ್ಣ, ಕ್ಲಿಯರ್ ಹೊಂಟಿಲ್ಲ.
ಮಾಡಿದೆವು, ಎಲ್ಲ ತಿಪ್ಪರ್ಲಾಗ ಹೊಡೆದೆವು, ಮಾಡ್ದೆವು. ಒಟ್ಟು ಆಕ್ರಿ ಕಡೆ ಹನುಮಂತಣ್ಣ ಹಂಗ ಹಿಂಗ ಕೈ ಮಿಲಸ್ದೆ ನೋಡ್ರಿ. ನಮಗೂ ಒಂದು ಹೆಮ್ಮೆ ಮಾತು, ನಮಗೂ ಒಂದು ಹೆಮ್ಮೆ ಮಾತೇ ರೀ. ಕಿಚ್ಚ ಸುದೀಪ್ ಕೈ ಕೊಟ್ಟಿದಂತದ್ದು ನಮ್ ಕೈ ಕೊಟ್ಟಾರ್ರಿ.
ನಮ್ಮ ಕೈ ಕೊಟ್ಟಾರಿ.
ಇದೇ ಕೈ ನೋಡ್ರಿ ನಂದು ಶಿವಂದು.
ಇದೇ ನೋಡ್ರಿ, ಇದೇ ಕೈ.
ನಮ್ಗೊಂದು ಭಾರಿ ಫೀಲ್ ಅಲ್ಲತೈತ್ರಿ.
ಅಲ್ಟಿಮೇಟ್ ಭಾರಿ ಮಜಾ ಮಾಡಿದ್ರು, ಭಾರಿ ಆಟಿಟ್ಯೂಡು.
ಹ್ಮ್
ನೀವು ಭೀ ಸಬ್ಸ್ಕ್ರೈಬ್ ಮಾಡೋದಂದ್ರ ಬರ್ತೀನಿ ಬದ್ಲಿ ನೋಡ್ಕೊರಿ.
ಹನುಮಂತ ಅಣ್ಣ ಅಂತಿಲ್ಲ, ನೀವು ಸಪೋರ್ಟ್ ಮಾಡಿದ್ರ ಅಂದ್ರು ಎಲ್ಲ ಕಡೆ ಓಡಾಡ್ತೀನಿ, ಎಲ್ಲ ಹೀರೋಗಳಿಗೆ ಮೀಟ್ ಮಾಡ್ತೀನಿ, ಎಲ್ಲ ಪ್ಲೇಸಿಗೆ ಓಡಾಡ್ತೀನಿ. ಶಿವ್ ನಾನು ಮಾಡಕ್ ಟ್ರೈ ಮಾಡ್ತೀರಿ ಡಿ
ಡೇರ್ ಮಾಡಕ್ ಟ್ರೈ ಮಾಡ್ತಾರೆ.
ಹಾಂ ನೀವು ಮತ್ತು ಹನುಮಂತಣ್ಣವ್ರು ಹೋದ್ರಿ ನಾಲ್ಕರ ನಾಲ್ಕರ ತನ ಭಾಷಣ ಭಾಷಣ ಇಲ್ಲ, ಸಾಂಗ್ ಹಿಂಗೆ ಹಾಡಿ ಹನುಮಂತಣ್ಣವ್ರ ಗಾಡಿಯಾಗ ಕುಂತು ಥಾರ್ ಗಾಡಿಯಾಗ ಕುಂತು ಬಂದಿರಿ. ಅದು ಥಾರ್ ಗಾಡಿಯಾಗ ಅವ್ನು ಭಾರಿ ಥಾರ್ ಗಾಡಿ ಮ್ಯಾಗ ಮತ್ತು ಆರ್ ಸಿ ಬಿ ಅದು ಬರ್ದಿತ್ತು ರೀ. ಅದು ಆರ್ ಸಿ ಬಿ ಬರ್ದಿದ್ದು ನೋಡಿ ಚೀರದೇ ತೀರದು.
ಜೈ ಆರ್ ಸಿ ಬಿ ಅಂತ ನಾವು ಬರೋ ಭಾರಿ ತೀರಿ. ಬ್ಲಾಗರ್ ಅಂತ ಕೇಳಕ್ ಹೋಗ್ಬೇಡ್ರಿ, ಒಂದು ಭಾಳ ಮಂದಿ ಬ್ಲಾಗರ್ ಬಂದಿರು.
ಹಾಂ, ಬ್ಲಾಗರ್ಸ್ ಭೀ ಭಾಳ ಮಂದಿ ಬಂದಿರಿ. ಪಾಂಡು ಅಣ್ಣ, ನಿಮ್ಮದು ನಿಮ್ಮ ಫ್ರೆಂಡ್ ಯಾರು ರೀ?
ಮೋಹಿನ್.
ಮೋಹಿನ್ ಅಂತ. ಮತ್ತು ನಮ್ಗೆ ಗೊತ್ತಿದ್ದವ್ರು ಭಾಳ ಪರಿಚಯ ಇದ್ದವ್ರು ಬ್ಲಾಗರ್ ಬಂದಿರ್ರಿ. ಬ್ಲಾಗಿಂಗು ಯೂಟ್ಯೂಬರು ಅವರು ಇವರು ಎಲ್ಲರೂ ಬಂದಿರು. ಅದ್ರಾಗೆ ನಾವಿಬ್ಬರು ಮಜಾ ಮಾಡಿದೆವು ಅನ್ಕೋರಿ. ಟೋಟಲಿ ನಿನ್ನಿನ ಡೇಟ್ನ ಮಜಾ ಮಾಡಿದ್. ಇದು ತುಳಜಾಪುರ ಅಲ್ಲತ್ತೀನಿ ರೀ, ರಟ್ಕಲ್ ರೇಣು ಸಿದ್ದೇಶ್ವರ ಕ ನಡ್ಕೋತ ಹೋಗಿದ್ದೆ. ನಡ್ಕೋತ ಹೋಗಿ ಬಂದ್ಮೇಲೆ ಟೈರ್ಡ್ ಆಗಿದ್ದೆವು. ಬಟ್ ಟೈರ್ಡ್ ಆದ್ರೂ ಹಾಂ ಹಾಂ ಹನುಮಂತಣ್ಣ ಮೀಟ್ ಆಗೋ ಸಲಿಂದ ಮತ್ತು ಮಾರ್ನಿಂಗ್ ಅಲ್ಲಿಂದ ರಟ್ಕಲ್ ರೇಣು ಸಿದ್ದೇಶ್ವರ ಗುಡಿಲಿಂದ ಬಿಟ್ಟೇರಿ ಜಲ್ದಿ.
ಹಮ್ ಹನುಮಂತಣ್ಣನ ಸಲಿನ ಕ್ರೇಜ್ ನಿಂತ ಹೋಗ್ಯವು.
ಹನುಮಂತಣ್ಣವ್ರು ಹೊಂಟಾರ ಅಂತಂದು ಮ್ಯಾಗ ಬಂದೆವು. ಬಂದ ಮ್ಯಾಗ ಫ್ರೆಶ್ ಆದೆವು. ಫ್ರೆಶ್ ಆಗಿ ಮತ್ತು ನೋಡ್ಲಾಕ ಹೋದೇವ್ರಿ ಹನುಮಂತಣ್ಣವ್ರು. ದರ ಮಜಾ ಬಂತು ಅನ್ಕೋರಿ ನಿನ್ನಿನ ಡೇಟ್ನಾಗ.
ಫುಲ್ ಮಜಾ ಮಾಡಿದೆವು.
ಹ್ಞೂ ಅದು ನಿನ್ನ ಬಾ ಬಂದಾರ. ಇವತ್ತು ಶೂಟಿಂಗ್ ಮಾಡತ್ತಿದ್ದೆವು, ರೆಕಾರ್ಡಿಂಗ್ ಮಾಡತ್ತಿದ್ದೆವು. ಏನೋ ನಿಮ್ ನಿಮ್ಗೆ ನೋಡಕ್ಕೆ ಆಗಿಲ್ಲ ಅಂತ ವಿಡಿಯೋ ಮಾಡಮಲ್ಲತ್ತಿದ್ದೆವು. ಹಂಗ ಹಿಂಗ ಹನುಮಂತಣ್ಣ ಮೀಟ್ ಆದೇವ್ರಿ. ಮೀಟ್ ಆದ ಮೀಟ್ ಆಗಿ ಭಾಳ ಖುಷಿ ಆಯ್ತು.
ಅದೇ
ಬ್ಲಾಗ್ ಬಿ ಎಂಡ್ ಮಾಡ್ತೇವೆ.
ಇಲ್ಲಿಗೆ ನಮ್ಮ ಬ್ಲಾಗು ಎಂಡ್ ಆಗ್ತದೆ. ನಮ್ಮ ನಾಗೇಶ್ವರವ್ರಿಗೆ ಬೆಳೆಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ನೀವು ಏನು ಭೀ ಕೊಟ್ರಿ ಭೀ ಏನ್ರ ಮಾಡೋ ಸ್ಟೇಜಿಗಾರ ಏನಾರ ಡೇರ್ ಕೊಟ್ರಿ ಭೀ ಆ ಕಡೆ ಈ ಕಡೆ ಒಡೆ ಆಡಿ ಯಕ್ಕಾಡ್ ಹೋದ್ರಿ ಭೀ ನಮ್ಮೊಂದು ಬ್ಲಾಗ್ ಮಾಡ್ತಾರ ಮಾಡ್ತಾರ ಮಾಡ್ತಾರ. ಇದು ಮಾತು ಕಂಟಿನ್ಯೂ ಇಡ್ತಾರ.
ಬ್ಲಾಗಿಗೆ ಅಂತೂ ಕಂಟಿನ್ಯೂ ಇಡ್ತೀರಿ. ಅದು ಏನೇ ಕಾಲ್ಯಾಕ.
ಜರ ನಿಮ್ಮ ಸಪೋರ್ಟ್ ಬೇಕಷ್ಟೇ, ಜರ ಸಪೋರ್ಟ್ ಮಾಡಿರಿ.
ಹಾಂ, ನೀವು ಸಪೋರ್ಟ್ ಕೊಟ್ಟಿದಂಗೆ ನಾ ಮಾಡಕ್ಕೆ ಟ್ರೈ ಮಾಡ್ತೇನೆ ಅಂತ ಅನ್ಕೋರಿ. Okay friends, bye.